ಊಟ ರೆಡಿ ಅಂತ ಹೇಳೋಕ್ಕೆ ನಮ್ಮ ಕಾರ್ಯಕ್ರಮದ ಅಭಿಮಾನಿಯವರು ಬಂದಿದ್ದಾರೆ. ಇವರು ನಮ್ಮ ಕಾರ್ಯಕ್ರಮವನ್ನು ನೋಡಿ ಇಷ್ಟಪಟ್ಟು ನಮಗೆ ಪತ್ರಗಳನ್ನು ಬರೆದಿದ್ದಾರೆ. ಅವ್ರ ಮನೆಗೆ ಮನೆ ಊಟಕ್ಕೂ ಕೂಡ ನಾನು ಬರ್ಮಾಡ್ಕೊಂಡಿದ್ರು. ಒಂದು ಸಲ ನಿಮ್ಮ ಸೆಟ್ಟಿಗೆ ಬಂದು ಅಡುಗೆ ಮಾಡಬೇಕು ಅಂತ ಭಾಳ ಆಸೆ ವ್ಯಕ್ತಪಡಿಸಿದ್ರು. ಹಾಗಾಗಿ ಅವ್ರನ್ನ ಬರಮಾಡ್ಕೊಂಡಿದ್ದೀನಿ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. ಅವ್ರು ಇವಾಗ ಇಲ್ಲಿ ಬಂದು ನನಗೊಂದು ಅಡುಗೆ ಹೇಳ್ಕೊಡ್ತಾರೆ. Ladies and gentlemen, please welcome Shrimati Bhavana Puranik. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಬರಬೇಕು ಬರಬೇಕು.
ನಮಸ್ಕಾರ ಸರ್. ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ಭಾಳ ಖುಷಿ ಆಯಿತು. ನೀವು ನಿಮ್ಮ ಮನೆಗೆ ಕರ್ಸ್ಕೊಂಡಿದ್ರಿ, ಮನೆ ಊಟದಲ್ಲಿ ಅದ್ಭುತವಾದ ಅಡುಗೆ ಮಾಡಿದ್ರಿ.
ಹೌದು ಸರ್. ಹೌದು ಹೌದು
ಈಗ ಇಲ್ಲೊಂದು ಅಡುಗೆ ಹೇಳ್ ಮಾಡ್ಕೊಡ್ ತೋರಿಸ್ತೀನಿ ಅಂತ ಬಂದಿದ್ದೀರಾ.
ಹೌದು.
ಏನು ಅಡುಗೆ ಹೇಳ್ಕೊಡ್ತೀರಾ ನನಗೆ?
ಇವತ್ತು ಕಡಾ ಪ್ರಸಾದ್ ಸಿಹಿಯಿಂದ ಶುರು ಮಾಡೋಣ ಅಂತ.
ಖಡಾ ಪ್ರಸಾದ್. ಓಕೆ, ಖಡಾ ಪ್ರಸಾದ್ ಅನ್ನೋದು ಆ್ಯಕ್ಚುಲಿ ನಾನು ತಿಂದಿರೋದು ಗುರುದ್ವಾರದಲ್ಲಿ ತಿಂದಿದ್ದೀನಿ.
ಕಡಾ ಪ್ರಸಾದ್. ಹೌದು
ಸರ್ದಾರ್ಜಿಗಳು ಗುರುದ್ವಾರದಲ್ಲಿ ಪ್ರಸಾದ ಮಾಡ್ತಾರೆ, ಖಡಾ ಪ್ರಸಾದ್ ಅಂತ.
ಹೌದು ಸರ್. ಹೌದು ಹೌದು ಸರ್, ಅದೇ ಅದೇ.
ಅದೇನಾ? ಆ ತುಂಬ ಚೆನ್ನಾಗಿರುತ್ತೆ.
ಹೌದು,
ನಿಮ್ಮಿಂದ ಅದನ್ನು ಕಲ್ತ್ಕೊಳ್ತೀನಿ. ಗುರುಗಳು ನೀವು, ನೀವು ಈ ಕಡೆ ಬನ್ನಿ, ನಾನು ಆ ಕಡೆ.
ಸರಿ ಸರ್.
ಕುಟ್ಟೋದು ರುಬ್ಬೋದೆಲ್ಲ ನನ್ನ ಕೆಲಸ, ಮಿಕ್ಕಿದ್ದೆಲ್ಲ ನಿಮ್ಮ ಕೆಲಸ.
ಕಡಪ್ರಸಾದ ಮಾಡುವ ವಿಧಾನ: ಪಾತ್ರೆಯಲ್ಲಿ ಒಂದು ಕಪ್ ಸಕ್ಕರೆ ಹಾಕಿ ಅದಕ್ಕೆ ಎರಡು ಅಳತೆಯಷ್ಟು ನೀರು ಹಾಕಿ ಸಕ್ಕರೆಯನ್ನು ಕರಗಲು ಇಡಿ. ಬಾಣಲೆಗೆ ಒಂದು ಕಪ್ ಗೋಧಿ ಹಿಟ್ಟು, ಅದೇ ಅಳತೆಯ ಒಂದು ಕಪ್ ತುಪ್ಪ ಹಾಕಿ ತುಪ್ಪದಲ್ಲಿ ಗೋಧಿ ಹಿಟ್ಟನ್ನು ಹೊಂಬಣ್ಣ ಬರುವವರೆಗೂ ಚೆನ್ನಾಗಿ ಹುರಿದು ಬಾಡಿಸಿ ಬೇಯಿಸಿ. ಗೋಧಿ ಹಿಟ್ಟು ಚೆನ್ನಾಗಿ ಕೆಂಪಗಾದಾಗ ಅದಕ್ಕೆ ಸಕ್ಕರೆ ಕರಗಿಸಿಟ್ಟ ಬಿಸಿ ನೀರನ್ನು ಹಾಕಿ ಚೆನ್ನಾಗಿ ಕೆದಕುತ್ತಾ ಮಿಕ್ಸ್ ಮಾಡಿ. ಹೀಗೆ ಕೆದಕುತ್ತಾ ಹೋದರೆ ಮಿಶ್ರಣ ಬಾಣಲೆ ಬಿಡಲು ಶುರುವಾದಾಗ ಒಲೆ ಆರಿಸಿ. ಹೀಗೆ ಗುರುದ್ವಾರಗಳಲ್ಲಿ ಪ್ರಸಾದವಾಗಿ ನೀಡುವ ಅದ್ಭುತವಾದ ರುಚಿಯ ಕಡಪ್ರಸಾದವನ್ನು ಮಾಡಿ ಭಕ್ತಿಯಿಂದ ಸ್ವೀಕರಿಸೋಣ.
ಪ್ರಸಾದ ಸರ್.
<laughs> ಚಂದ್ರಶೇಖರ್ ಸ್ವಾಮಿಗಳ ಪ್ರಸಾದ ಇವಾಗ ಇದು. ಓ ಮೈ ಗಾಡ್, ಬ್ಯೂಟಿಫುಲ್. ಇದು ನೋಡಕ್ಕೇನೆ ಟೆಕ್ಸ್ಚರ್ ತುಂಬ ಚೆನ್ನಾಗಿದೆ. ಹ್ಮ್ ನೀವು ಹೇಳ್ದಂಗೆ ಆ ಗೋಧಿ ಹಿಟ್ಟು ಹುರಿದಿದ್ದೀವಲ್ಲ, ಅದ್ರ ಪರಿಮಳನೇ ಇದು ಫುಲ್ಲು ತುಂಬ ಚೆನ್ನಾಗಿದೆ. ಹ್ಮ್ ಹ್ಮ್
ಪಂಜಾಬಿಲಿ ಹೇಳೋ ಪ್ರಕಾರ ಕಾಡನ, ಕಾಡನ ಅಂದ್ರೆ ಅದನ್ನ ಹುರಿತಾ ಇರೋದು, ಅದಕ್ಕೆ ಕಾಡ್ನ ಅಂತಾರೆ, ಅದಕ್ಕೆ ಕಡಾ ಪ್ರಸಾದ್ ಅಂತ ಅದು ಬಂದಿದೆ ಅಂತೆ.
ಹ್ಮ್ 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 ಹುರಿದಿರೋ ಪ್ರಸಾದ, ಸಿಂಪಲ್, ಕರೆಕ್ಟಾ?
ನಿಜ. ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಅಷ್ಟು.
ಆ ಹಾ ಹಾ, ತುಪ್ಪದ ಘಮ ಘಮ್ ಅಂತ ಬರ್ತಾಯಿದೆ, ಗೋಧಿ ಹಿಟ್ಟಿನ ಘಮ ಘಮ್ ಅಂತ ಬರ್ತಾಯಿದೆ. ಇವರು ತುಪ್ಪದ ಅಳತೆ ಭಾಳ ಬ್ಯೂಟಿಫುಲ್ ಆಗಿ ಹಾಕಿದ್ದಾರೆ, ಕರೆಕ್ಟಾಗಿದೆ ಸ್ವೀಟು. ಇನ್ನೊಂದು ಚೂರು ಜಾ ಒಂದೆರಡು ಸ್ಪೂನ್ ಹಾಕ್ಬಿಟ್ಟಿದ್ರೆ ಎಗಟ್ಟು ಬಿಟ್ಟಿರೋದು. ಕರೆಕ್ಟಾಗಿದೆ, ಬ್ಯೂಟಿಫುಲಿ ಬ್ಯಾಲೆನ್ಸ್ಡ್, ಸೂಪರ್.